ರಾಜ್ಯದ ಕೈ ತಪ್ಪಿದ ಟೆಕ್ಕಿ ಗೂಗಲ್ ಹಬ್, ಆಂಧ್ರ ಮಂತ್ರಿ ವಿರುದ್ಧ ಡಿಕೆ ಫುಲ್ ಗರಂ, ಸಿಲಿಕಾನ್ ಸಿಟಿಗೆ ಸರಿಸಾಟಿ ಇಲ್ಲ ಅಂತ ಖಡಕ್ ಕೌಂಟರ್. ಸಿದ್ದರಾಮಯ್ಯನವರೇ ಪೂರ್ಣಾವಧಿ ಸಿಎಂ, ನವೆಂಬರ್ನಲ್ಲಿ ಕ್ರಾಂತಿ ಇಲ್ಲ, ಜಸ್ಟ್ ಭ್ರಾಂತಿ. ಯತೀಂದ್ರ ಟಾಕ್ಗೆ DKShi team no reaction. CM ಬದಲಾವಣೆ ಚರ್ಚೆ ಮಧ್ಯೆ ಬಂಡೆ ಬಾಂಬ್, ಬಿಜೆಪಿ ಆಫರ್, ತಿಹಾರ್ ಜೈಲ್ ರಹಸ್ಯ ರಿವೇಲ್. ಪಟ್ಟಕ್ಕಾಗಿ ಡಿಕೆಶಿ ಹೂಡಿದ್ರ ರಣತಂತ್ರ. ಕಾಫ್ ಸಿರಪ್ ದುರಂತ ಬೆನ್ನಲ್ಲೇ ಮತ್ತೊಂದು ಎಡವಟ್ಟು, ಅಲರ್ಜಿ ಮೆಡಿಸಿನ್ನಲ್ಲಿ ಹುಳು ಪತ್ತೆ. ಮಧ್ಯಪ್ರದೇಶದಲ್ಲಿ ಸರ್ಕಾರದಿಂದ high alert. Silicon City, IT city, IT hub ಅಂತೆಲ್ಲ ಕರೆಸ್ಕೊಳ್ಳೋ ನಮ್ಮ ಬೆಂಗಳೂರು ಇದೀಗ ಅಪಹಾಸ್ಯಕ್ಕೆ ತುತ್ತಾಗಿದೆ. ನೆರೆ ಆಂಧ್ರ ಪ್ರದೇಶ ನಮ್ಮ ರಾಜ್ಯದ ಬಗ್ಗೆ ಟೀಕಿಸುವಂತಾಗಿದೆ. ಗೂಗಲ್ನ ಒಂದು ಕಂಪನಿ ನಮ್ಮ ಕೈ ತಪ್ಪಿದ್ದಕ್ಕೆ ದೇಶದೆಲ್ಲೆಡೆ Karnataka ಸುದ್ದಿಯಲ್ಲಿದೆ. ಹಾಗಾದ್ರೆ ಏನಿದು ವಿವಾದ? ಬನ್ನಿ ನೋಡೋಣ.
ರಾಜ್ಯದ ಕೈತಪ್ಪಿದ ಟೆಕ್ ದೈತ್ಯ ಗೂಗಲ್ ಹಬ್ ಕಂಪನಿ. ಆಂಧ್ರದ ಅಹಂ, ಡಿಸಿಎಂ ಶಿವಕುಮಾರ್ ಫುಲ್ ಗರಂ. ನಾರಾ ಸೊಕ್ಕಿಗೆ ಟ್ರಬಲ್ ಶೂಟರ್ ಟಕ್ಕರ್, ಖಡಕ್ ಕೌಂಟರ್. ಜಾಗತಿಕ ಟೆಕ್ ದೈತ್ಯ ಗೂಗಲ್ ಸಂಸ್ಥೆಯ $15 ಬಿಲಿಯನ್ ಹೂಡಿಕೆಯ ಎಐ ಡೇಟಾ ಸೆಂಟರ್ ಯೋಜನೆ ಆಂಧ್ರಪ್ರದೇಶದ ಪಾಲಾದ ಬೆನ್ನಲ್ಲೇ ಅದರ IT ಸಚಿವ ನಾರಾ ಲೋಕೇಶ್ ಮತ್ತೆ Karnataka ದ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಹೌದು, ಹೂಡಿಕೆ ವಿಚಾರವಾಗಿ ಸದಾಕಾಲ Karnataka ದೊಂದಿಗೆ ಪೈಪೋಟಿಗೆ ನಿಲ್ಲುವ ಆಂಧ್ರಪ್ರದೇಶ ಈ ಬಾರಿಯೂ ಉದ್ಯಮಿಗಳನ್ನ ಆಕರ್ಷಿಸಲು ನಾನಾ ಕಸರತ್ತು ಮಾಡುತ್ತಿದೆ. ಪ್ರಮುಖವಾಗಿ ಆಂಧ್ರಪ್ರದೇಶದ IT ಸಚಿವ ನಾರಾ ಲೋಕೇಶ್ Karnataka ದಲ್ಲಿರುವ ಉದ್ಯಮಿಗಳನ್ನು ತಮ್ಮ ರಾಜ್ಯಕ್ಕೆ ಆಕರ್ಷಿಸಲು ಹರಸಾಹಸ ಪಡುತ್ತಿದ್ದಾರೆ. ಗೂಗಲ್ ಹಬ್ ಆಂಧ್ರಪ್ರದೇಶದ ಪಾಲಾಗಿದ್ದರಿಂದ ಆಂಧ್ರ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮಗ ಸೋಕಾಲ್ಡ್ ಸಚಿವ ನಾರಾ ಲೋಕೇಶ್ ಸಾಮಾಜಿಕ ಜಾಲತಾಣದಲ್ಲಿ ಅಹಂನಿಂದ ಟ್ವೀಟ್ ಮಾಡುತ್ತಿದ್ದಾರೆ. ಹಾಗಾದ್ರೆ ಟ್ವೀಟ್ನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಆಂಧ್ರದ ಆಹಾರ ಖಾರವಾಗಿದೆ ಎಂದು ಕೆಲವರು ಹೇಳುತ್ತಾರೆ. ನಮ್ಮ ಕೆಲವು ಹೂಡಿಕೆಗಳು ಕೂಡ ಖಾರವಾಗಿವೆ ಎಂದು ತೋರುತ್ತದೆ. ಕೆಲವು ನೆರೆಹೊರೆಯವರು ಈಗಾಗಲೇ ಖಾರದಿಂದ ಬೇಯುತ್ತಿದ್ದಾರೆ, ಅವರ ಹೊಟ್ಟೆ ಉರಿಯುತ್ತಿದೆ ಎಂದು ಪೋಸ್ಟ್ ಮಾಡಿದ್ದಾರೆ.
ಈ ಟ್ವೀಟ್ ಜೊತೆ ರಾಜ್ಯದ ಮೂಲ ಸೌಕರ್ಯಗಳ ಬಗ್ಗೆಯೂ ಲೋಕೇಶ್ ನಾರಾ ಮಾತನಾಡಿದ್ರು. ಈ ಬಗ್ಗೆ ಮಾತನಾಡಿರೋ ಡಿಸಿಎಂ ಡಿಕೆಶಿ ಆಂಧ್ರದ IT ಸಚಿವ ನಾರಾ ಲೋಕೇಶ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ 25 ಲಕ್ಷ IT ವೃತ್ತಿಪರರು, 2 ಲಕ್ಷ ವಿದೇಶಿಗರು ಕೆಲಸ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಸುಮಾರು 40% ತೆರಿಗೆ ಆದಾಯ ಇಲ್ಲಿಂದಲೇ ಹೋಗುತ್ತಿದೆ. ಬೆಂಗಳೂರಿಗೆ ಸರಿಸಮನಾಗಲು ಯಾವ ರಾಜ್ಯದಿಂದಲೂ ಸಾಧ್ಯವಿಲ್ಲ ಎಂದು ಖಡಕ್ ಕೌಂಟರ್ ಕೊಟ್ಟಿದ್ದಾರೆ.
You can't match Karnataka, Bangalore, Bangalore infrastructure, Bangalore human resources, Bangalore what innovation, Bangalore startups, what 25 lakh people are working here, with 2 lakh foreigners working here. What has Bangalore contributed to all the growth here? And we are giving 39% to 40% of the revenue to the central government. I don't want to comment with him. For them, they are marketing themselves. Let them do whatever they want. Every day I am receiving how many leaders from a different part of the world. I know how many meter they are calling me. I have given time to them. We all will sit, myself, Industries Minister, ITBT Minister, Science and Technology Minister. We will sit, we will discuss the demand what they are asking. Earlier they were working in a rented places. Now all of them wanted to set up their own campuses. This is the strength of Bangalore. I don't want, let they do whatever they want, let they market, let they do whatever, let central government also help. But there is no match to Bangalore in this entire country.
ಒಟ್ನಲ್ಲಿ ಟೆಕ್ ದೈತ್ಯ ಗೂಗಲ್ ಕಂಪನಿ ರಾಜ್ಯ ಬಿಟ್ಟು ನೆರೆ ರಾಜ್ಯ ಆಂಧ್ರದ ವಶವಾಗಿದ್ದು ನಿಜಕ್ಕೂ ಒಂದು ರೀತಿಯ ನಷ್ಟವಾಗಿದೆ. ಅಪಾರ ಪ್ರಮಾಣದ ಉದ್ಯೋಗ ನಿರೀಕ್ಷೆಯಲ್ಲಿದ್ದ ಯುವ ಇಂಜಿನಿಯರ್ಗಳಿಗೆ ದೊಡ್ಡ ಹೊಡೆತ ಎನ್ನಬಹುದು. ಆದರೆ ಈ ವಿಚಾರ ರಾಜಕೀಯ ಜಟಾಪಟಿಗೆ ಕಾರಣವಾಗಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. Vishwanath Hosakere, news desk, Guarantee News.
ರಾಜ್ಯದ ರಾಜಕೀಯ ಪಡಸಾಲೆಯಲ್ಲಿ ನವೆಂಬರ್ ಕ್ರಾಂತಿ. ಸಿಎಂ ಬದಲಾವಣೆ ಚರ್ಚೆ ಇರುವಾಗಲೇ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೊಸ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಈಗಿನ ಪರಿಸ್ಥಿತಿಗೆ ಸಿಎಂ ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಎಂದಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಆಕ್ಷನ್. ರಾಜ್ಯದಲ್ಲಿ ಇದೀಗ ನವೆಂಬರ್ ಕ್ರಾಂತಿ ಬಗ್ಗೆ ವಿರೋಧಿ ಪಾಳೆಯದಲ್ಲಿ ಚರ್ಚೆಗಳು ಜೋರಾಗ್ತಾನೇ ಇವೆ. ಇನ್ನೇನು ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಕೆಳಗೆ ಇಳಿದೇ ಬಿಡ್ತಾರೆ, ಡೆಲ್ಲಿ ಮಟ್ಟದಲ್ಲಿ ಪವರ್ ಶೇರಿಂಗ್ ಮಾತುಕತೆಯಾಗಿದೆ ಅನ್ನೋ ಚರ್ಚೆ ದಿನನಿತ್ಯ ನಡೆಯುತ್ತಲೇ ಇವೆ. ಈ ಮೊದಲೇ ಸಿಎಂ ಸಿದ್ದರಾಮಯ್ಯ ಮುಂದಿನ 5 ವರ್ಷವೂ ನಾನೇ ಮುಖ್ಯಮಂತ್ರಿ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದರೂ ಚರ್ಚೆಗಳು ಸ್ಟಾಪ್ ಆಗಿರಲೇ ಇರಲಿಲ್ಲ. ಇದೀಗ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ 5 ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಇರಬೇಕು. ಈವಾಗಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳಾಗಿದ್ರೆ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ, ಒಳ್ಳೆಯ ಆಡಳಿತ ಕೊಡಲು ಸಾಧ್ಯವಾಗುತ್ತೆ. ಮುಂದಿನ 5 ವರ್ಷವೂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಎಂದಿದ್ದಾರೆ.
ಗೌರವ ಕೊಟ್ಟಿಲ್ಲ, ಅವ್ರನ್ನ ಗಂಭೀರವಾಗಿ ತೆಗೆದುಕೊಳ್ಳೋದು ನಾವ್ಯಾಕೆ ತಗೋಬೇಕು? ಸೊ ಹಾಗಾಗಿ ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಡಾಕ್ಟರ್, ಈಗ ಡಾಕ್ಟರ್, ನವೆಂಬರ್ ಕ್ರಾಂತಿಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಸಿಎಂ ಬದಲಾವಣೆಗಳು ಆಗ್ತದೆ ನವೆಂಬರ್ನಲ್ಲಿ ಅನ್ನುವಂಥ ಚರ್ಚೆಗಳು.
ನೋಡಿ, ಆ ಕ್ರಾಂತಿ ಇದ್ರ ಬಗ್ಗೆ ಎಲ್ಲ ನನಗೇನೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ, ತಂದೆಯವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹೈಕಮಾಂಡ್ ಆಗಲಿ ಅಥವಾ ಬೇರೆ ನಾಯಕರುಗಳಾಗಲಿ ಯಾರು ಕೂಡ ತಂದೆಯವ್ರಿಗೆ ನೀವು ನವೆಂಬರ್ ಆದಮೇಲೆ ಅಧಿಕಾರ ಬಿಡಿ ಅಂತ ಹೇಳಿಲ್ಲ. ಸೊ ಹಾಗಾಗಿ ಇವ್ರು ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ ನನಗಂತೂ ಮಾಹಿತಿ ಇಲ್ಲ.
ಡಾಕ್ಟರ್, 5 ವರ್ಷ ಇರ್ತಾರೆ ಡಾಕ್ಟರ್, 5 ವರ್ಷ ನಿಮ್ಗೆ ನಂಬಿಕೆ ಇದೆ?
5 ವರ್ಷ ಇರ್ತಾರೆ, ಇರಬೇಕು, ಇದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಒಳ್ಳೆ ಆಡಳಿತ ಕೊಡೋಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ 5 ವರ್ಷ ಅವ್ರು ಇರ್ತಾರೆ.
ಡಾಕ್ಟರ್, ನಿಮ್ ಜೊತೆ ಈ ವಿಚಾರ ಬಗ್ಗೆ ಚರ್ಚೆ ಮಾಡಿದಾರ ಅಂತ, 5 ವರ್ಷ ಇರ್ತೀರಿ ಅನ್ನುವಂತಹ ಬಗ್ಗೆ ಚರ್ಚೆಗಳು ಮಾಡಿದಾರ ಅಂತ ನಿಮ್ ಬಗ್ಗೆ?
ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ಅದೆಲ್ಲ ಹೇಳೋದಕ್ಕೆ ಬರೋದಿಲ್ಲ. ಬಟ್ 5 ವರ್ಷ ಈಗ ಸದ್ಯಕ್ಕಂತೂ ಇರೋ ಪರಿಸ್ಥಿತಿ ನೋಡಿದ್ರೆ 5 ವರ್ಷ ಖಂಡಿತ ಕಂಪ್ಲೀಟ್ ಮಾಡ್ತಾರೆ ಅನ್ನೋದು ನಮಗೆ.
ಇನ್ನು ನವೆಂಬರ್ ಕ್ರಾಂತಿಯ ಚರ್ಚೆ ಬಗ್ಗೆ ತೆರೆ ಎಳೆದಿರೋ ಸಿಎಂ ಸಿದ್ದರಾಮಯ್ಯ ಪುತ್ರ, ನನಗೆ ಕ್ರಾಂತಿ ಬಗ್ಗೆ ಗೊತ್ತಿಲ್ಲ, ಸ್ವತಃ ತಂದೆಯವರೇ ಕೊಟ್ಟಿರೋ ಮಾಹಿತಿ ಪ್ರಕಾರ ಹೈಕಮಾಂಡ್ ಆಗ್ಲಿ ಬೇರೆ ನಾಯಕರಾಗ್ಲಿ ಯಾರು ಕೂಡ ನವೆಂಬರ್ ಆದ್ಮೇಲೆ ಅಧಿಕಾರ ಬಿಡಿ ಅಂತ ಹೇಳಿಲ್ಲ ಅಂತ ಹೇಳಿದ್ದಾರೆ ಅನ್ನೋ ಮೂಲಕ ನವೆಂಬರ್ ಕ್ರಾಂತಿ ಇಲ್ಲ, ಮುಂದಿನ 2.5 ವರ್ಷವೂ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರದ್ದೇ ಕ್ರಾಂತಿ ಅನ್ನೋ ಸ್ಪಷ್ಟೀಕರಣ ನೀಡಿದ್ದಾರೆ. ವಿರೋಧ ಪಕ್ಷದವರು ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬೆಂಬಲ ಇದೆ, ಇಲ್ಲ ಅಂದಿದ್ರೆ ಶಾಸಕರು ಹೈಕಮಾಂಡ್ಗೆ ದೂರು ಕೊಡ್ತಾ ಇದ್ರು ಎಂದಿದ್ದಾರೆ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣದ ಬದಲಾವಣೆ ಬಗ್ಗೆ ವಿರೋಧಿ ಪಾಳೆಯ ಚರ್ಚೆ ಮಾಡುತ್ತಿರುವಾಗಲೇ ಸ್ವತಃ ಸಿಎಂ ಸಿದ್ದರಾಮಯ್ಯ ಪುತ್ರ ಎದುರಾಳಿಗಳಿಗೆ ಗುದ್ದು ನೀಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟವರಿಗೆ, ಬದಲಾವಣೆ ಬಯಸಿದ್ದವರ ಆಸೆಗೆ ತಣ್ಣೀರೆರಚಿದಂತಾಗಿದ್ದಂತೂ ಸುಳ್ಳಲ್ಲ. ಕ್ಯಾಮರಾಮನ್ ಧನು ಜೊತೆ Suresh B, Guarantee News, Mysuru.
ಡಿಸಿಎಂ ಡಿಕೆ ಶಿವಕುಮಾರ್ ಅಂದ್ರೇನೆ ಕಟ್ಟ ಕಾಂಗ್ರೆಸ್ಸಿಗ ಅಂತಾರೆ. ಪ್ರತಿ ಬಾರಿಯೂ ವ್ಯಕ್ತಿ ಪೂಜೆ ಬಿಡಿ, ಪಕ್ಷ ಪೂಜೆ ಮಾಡಿ ಅನ್ನೋ ಡಿಕೆಶಿಗೆ 6 ವರ್ಷಗಳ ಹಿಂದೆ ಅದೊಂದು ಆಫರ್ ಬಂದಿತ್ತು. ಡಿಸಿಎಂ ಆಗ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ ಹೀಗಂತ ಅಂದು ಆಫರ್ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಬಿಜೆಪಿಯ ಬಹುದೊಡ್ಡ ನಾಯಕ. ಆದರೆ ಅಂದು ಡಿಕೆಶಿ ಆ ಆಫರ್ ಬಿಟ್ಟು ಜೈಲಿಗೆ ಹೋಗಿದ್ಯಾಕೆ ಅನ್ನೋ ಗುಟ್ಟನ್ನ ಇದೀಗ ರಟ್ಟು ಮಾಡುವುದು ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿಸಿದೆ.
ಡಿಕೆಶಿ ಜೈಲ್ ಸೀಕ್ರೆಟ್, ಬಿಜೆಪಿಗೆ ಲಿಂಕ್, ಶುರುವಾಯಿತು ವಾರ್. ಬಂಡೆ ಓಪನ್ ಟಾಕ್, ಕೇಸರಿ ಕಲಿಗಳು ಫುಲ್ ರಾಂಗ್. ಎರಡು ಆಯ್ಕೆ ಕೊಟ್ಟಿದ್ಯಾರು, ಹೆಸರೇಳಿ ಅಂತ ಬಿಜೆಪಿ ಚಾಲೆಂಜ್. ಜೈಲಿಗೆ ಹೋದ ಗುಟ್ಟು ರಟ್ಟು ಮಾಡಿದ್ದ ಡಿಕೆಶಿ ಮಾತಿನಿಂದ ರಾಜ್ಯ ರಾಜಕೀಯದಲ್ಲಿ ಸಂಚಲನವೇ ಸೃಷ್ಟಿಯಾಗಿದೆ. ಅದು 2019ರ ಸೆಪ್ಟೆಂಬರ್ ತಿಂಗಳು. ರಾಜ್ಯದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿದ್ದ ಸಮಯ. ಆದರೆ ಬಿಜೆಪಿಯ ಆಪರೇಷನ್ ಕಮಲಕ್ಕೆ 17 ಶಾಸಕರು ಜೆಡಿಎಸ್ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಜಂಪ್ ಆಗಿದ್ರು. ಆಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಮುಂದಾದ ರೆಬೆಲ್ಸ್ ನಾಯಕರನ್ನ ತಡೆಯಲು ಡಿಸಿಎಂ ಡಿಕೆಶಿ ಮುಂದಾಗಿದ್ರು. ಆಗಲೇ ನೋಡಿ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯಿಂದ ಅದೊಂದು ಫೋನ್ ಕರೆ ಬಂದಿತ್ತು. ಆ ಫೋನ್ ಕರೆಗೆ don't care ಅಂದಿದ್ದಕ್ಕೆ ಡಿಕೆಶಿ ಅಂದು ತಿಹಾರ್ ಜೈಲು ಪಾಲಾದರಂತೆ. ಹೀಗಂತ ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಬೆದರಿಕೆ ಹಾಕಿರುವುದಕ್ಕೆ ಕಾಂಗ್ರೆಸ್ ನಾಯಕರು ಹೌದೌದು ಅಂತಿದ್ದಾರೆ. ಅಲ್ಲದೆ ಬಿಜೆಪಿ ನಾಯಕರು ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರವನ್ನ ಅಧಿಕಾರಕ್ಕೆ ತರಲು ಇಡಿ, IT, ಸಿಬಿಐಗಳನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ಗೂ ಸಹ ಅಂದು ಆಫರ್ ಕೊಟ್ಟು ಜೈಲಿಗೆ ಕಳುಹಿಸಿದ್ದು ಸತ್ಯ ಅಂತ ಕಾಂಗ್ರೆಸ್ ಶಾಸಕರು, ಸಚಿವರು ಡಿಕೆಶಿ ಮಾತಿಗೆ ಬೆಂಬಲ ಸೂಚಿಸಿದ್ದಾರೆ. ಅಲ್ಲದೆ ಡಿಕೆಶಿಯ ಪಕ್ಷ ನಿಷ್ಠೆಗೆ ಶ್ಲಾಘನೆ ವ್ಯಕ್ತಪಡಿಸುತ್ತಿದ್ದಾರೆ.
ಇದು ಮುಂಚೆನೂ ಹೇಳಿದಾರಲ್ಲ. What is surprising ಇದೆ ನೋಡಿ ಸರ್, ನೀವು ದಯವಿಟ್ಟು ಕಳೆದ 10 ವರ್ಷದಿಂದ ಏನೇನು ನಡೀತಾ ಇದೆ ನೋಡಿ. ನೀವು ಪಾರ್ಲಿಮೆಂಟಲ್ಲಿ ನೋಡಿ, ಅರ್ಧ ರಾಜ್ಯಸಭಾ ನೋಡಿ, ಇದು ಲೋಕಸಭಾ ನೋಡಿ, ಅರ್ಧ ಕಾಂಗ್ರೆಸ್ನಲ್ಲಿ ಇದ್ದವ್ರೆ ಅಲ್ವಾ ಇರೋದಲ್ಲಿ? ಹೌದಾ ಇಲ್ಲ ಹೇಳಿ? IT, ED, CBI ಇಟ್ಟು ಹೆದರ್ಕೊಂಡು ಹೆದರ್ಸಿ ಬೆದರಿಸಿ ನೋಡೋದು. ಇದರಲ್ಲಿ ಹೊಸದೇನಿದೆ ಹೇಳಿ? ಈಗ ಮಹಾರಾಷ್ಟ್ರದಲ್ಲಿ, ಒಂದು ನಿಮಿಷ, ಅಸ್ಸಾಂನಲ್ಲಿ BJP ಇತ್ತೇನ್ರಿ? ಮಿಜೋರಾಂನಲ್ಲಿ ಇತ್ತೇನ್ರಿ? ಗೋವಾನಲ್ಲಿ ಇತ್ತೇನ್ರಿ? ಮಹಾರಾಷ್ಟ್ರದಲ್ಲಿ ಇತ್ತೇನ್ರಿ? ಇಲ್ಲಿ ಆಪರೇಷನ್ ಕಮಲ ಮಾಡಿಲ್ವಾ? ಅದೇ ದುಡ್ಡನ್ನ ಕೊಟ್ಟು ಆಮಿಷ ಕೊಡ್ತಾರೆ.
ಈಗ DCM ಸಾಹೇಬ್ರು ಹೇಳಿರ್ತಕ್ಕಂಥದ್ದು ನಿಜ ಇದೆ. ಅವ್ರಿಗೆ ಆ ಥರ ಆಫರ್ ಬಂದಿರತಕ್ಕಂಥ ಹೇಳಿದಾರೆ ಅಂದ್ರೆ ಒಪ್ಪಬೇಕಾಗತ್ತೆ. ಸೊ I don't know, ಅವ್ರು ಹೇಳಿರ್ತಕ್ಕಂಥ ಒಪ್ಪಬೇಕಾಗತ್ತೆ. If he has publicly telling it, it might be true.
ಮತ್ತೊಂದು ಟ್ವೀಟ್ ಮಾಡಿದ್ದಾರೆ, ನಾವು ನಿಮ್ಮ ವಿರುದ್ಧ.
ಏನಂತ? ಈಗ ಯಾವ ಸಂದರ್ಭದೊಡನೆ ಯಾರು ವಿವರಿಸ್ತಾರೆ ಗೊತ್ತಾಗಲ್ಲ, ಯಾವ ಸಂದರ್ಭದೊಡನೆ ಯಾರು ವಿವರಿಸ್ತಾರೆ ಗೊತ್ತಾಗಲ್ಲ. There reference to the context ಅಂತ ಹೇಳ್ತಾರೆ. ಅವ್ರು ಹೇಳಿದ್ದ ನೀವು ನನಗೆ ಕೇಳಿದ್ರೆ ನಾನು ಹೆಂಗೆ ಹೇಳಿ?
ಡಿಸಿಎಂ ಜೈಲಿಗೆ ಹೋದ ವಿಚಾರದ ಬಗ್ಗೆ ಬಾಂಬ್ ಸಿಡಿಸುತ್ತಿದ್ದಂತೆ ಬಿಜೆಪಿ ನಾಯಕರು ಡಿಕೆಶಿ ವಿರುದ್ಧ ವಾಗ್ದಾಳಿಗೆ ಇಳಿದಿದ್ದಾರೆ. ಡಿಕೆಶಿಗೆ ಯಾರೋ ಕರೆ ಮಾಡಿದ್ದಾರೋ ಅವರನ್ನ ಪತ್ತೆ ಮಾಡಿ, ನಿಮ್ಮ ಸರ್ಕಾರ ಇದೆ. ಬಿಜೆಪಿಗೆ ಡಿಕೆ ಶಿವಕುಮಾರ್ರನ್ನ ಕರೆದುಕೊಂಡು ಬಂದು ಡಿಸಿಎಂ ಮಾಡಬೇಕಾದ ದರ್ದು ನಮಗಿಲ್ಲ. ಅವರು ದೊಡ್ಡವರಾಗಲು, ಅವರು ಏನೋ ಕ್ರೈಮ್ ಮಾಡಲು ಬಿಜೆಪಿ ಬಗ್ಗೆ ಮಾತನಾಡುತ್ತಾರೆ. 20ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಆಡಳಿತ, 3 ಬಾರಿ ಮೋದಿ ಪ್ರಧಾನಿಯಾಗಿರುವ ಪಕ್ಷ ನಮ್ಮದು. ಭ್ರಷ್ಟಾಚಾರದಲ್ಲಿ ಅವರು ಜೈಲಿಗೆ ಹೋಗಿದ್ದು ಎಲ್ಲರಿಗೂ ಗೊತ್ತಿದೆ ಎಂದು ಸವಾಲು ಎಸೆದಿದ್ದಾರೆ.
ಒಂದ್ಸಾರಿ ಡೀಟೇಲ್ಸ್ ಕೊಡಿ ನೋಡೋಣ. ಅದನ್ನು ಕೇಂದ್ರ ಸರ್ಕಾರ ಇದೆ, ಪತ್ತೆ ಮಾಡಿಸೋಣ, ಅದು ಯಾರು ಕರೆ ಮಾಡಿದ್ರು ಅಂತ. ನಿಮ್ದೇ ಕಾರ್ಯಕರ್ತರಲ್ಲಿ ನೀವು ಕರೆ ಮಾಡಿಸಿ ಆಮೇಲೆ ನಂಗೆ ಕರೆ ಬಂತು ಅಂತ ಹೇಳೋದು. ಇದೇ ಕತೆ DK ಶಿವಕುಮಾರ್ದು, ಇದೇ ಕತೆ ಬೇರೆಯವ್ರದ್ದು. ನಿಮ್ದೇ ಸರ್ಕಾರ ಇದೆಯಲ್ಲ, ಕರೆ ಬಂದವರನ್ನ ಪತ್ತೆ ಮಾಡಿ ಜೈಲಿಗೆ ಹಾಕ್ರಿ ಅಲ್ಲ, ಏಕೆ ಪ್ರಚಾರ ಮಾಡ್ತೀರಿ ಅದನ್ನ? ಯಾರು ಕರೆ ಮಾಡಿದ್ರಲ್ಲ ಆ ಕರೆ ಮಾಡಿದವರನ್ನ ಪತ್ತೆ ಮಾಡಿ ಜೈಲಿಗೆ ಹಾಕಿ.
2019ರಲ್ಲೇ ಮೇಡಮ್, ಬಿಜೆಪಿ ರಾಷ್ಟ್ರೀಯ ನಾಯಕರು ನನ್ನನ್ನ ಪಕ್ಷಕ್ಕೆ ಕರೆದಿದ್ರು, ಬಿಜೆಪಿ ಪಕ್ಷಕ್ಕೆ, ನೀನ್ DCM ಆಗ್ತೀಯಾ ಜೈಲ್ಗೆ ಹೋಗ್ತೀಯಾ ಅನ್ನೋ ಆಹ್ವಾನ.
ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಅವರನ್ನು ಕರ್ಕೊಂಡು ಬಂದು DCM ಮಾಡುವಂತ ದರ್ದು ಬಂದಿಲ್ಲ. ನಾವು ವಿರೋಧ ಪಕ್ಷದಲ್ಲಿ ಇವತ್ತು ಇರ್ಬೋದು, ಆದ್ರೆ ದೇಶದಲ್ಲಿ ಅತ್ಯಂತ ಹೆಚ್ಚು ರಾಜ್ಯಗಳಲ್ಲಿ, 20ಕ್ಕಿಂತ ಹೆಚ್ಚು ರಾಜ್ಯದಲ್ಲಿ ನಾವು ಸರ್ಕಾರ ನಡೆಸ್ತಿದೀವಿ ಅಂತ ಪಾರ್ಟಿ ನಮ್ದು. ಪ್ರಧಾನಮಂತ್ರಿ ಅವರು ನರೇಂದ್ರ ಮೋದಿ ಅವರು ಕಳೆದ 3 ಟರ್ಮಿಂದ ನಿರಂತರವಾಗಿ ಸರ್ಕಾರ ನಡೆಸ್ತಿದ್ದೀವಿ ಅಂತ ಪಾರ್ಟಿ ನಮ್ದು. ಅದಕ್ಕಾಗಿ ನಿಮ್ಮನ್ನು ಕರ್ಕೊಂಡು ಬಂದು ಇಲ್ಲೇನೋ ನಾವು ಮಾಡ್ಬೇಕನ್ನುವಂಥದ್ದು ಯಾವತ್ತೂ ಬಂದಿಲ್ಲ. ಅವರು ದೊಡ್ಡವರಾಗಕ್ಕೆ, ಅವರಲ್ಲಿ ಇನ್ನೇನೋ ರಾಜಕಾರಣ ಮಾಡಕ್ಕೆ, ಅವರೇನೋ ಕ್ಲೈಮ್ ಮಾಡಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಥವಾ ಸಂಘದ ಹೆಸರನ್ನ ಯಾರಾದ್ರೂ ದುರುಪಯೋಗ.
ಈ ಸಂದರ್ಭದಲ್ಲಿ ಸರ್ಕಾರ ಬಂದು 2.5 ವರ್ಷ ಆಗ್ತಾ ಇದೆ. ನವೆಂಬರ್ ಕ್ರಾಂತಿ ಶುರುವಾಗ್ತಾ ಇದೆ. ಇಷ್ಟು ದಿನ ಹೇಳಿದಂಥ ಸತ್ಯವನ್ನ ಈಗ ಪದೇ ಪದೇ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವ್ರಿಗೆ ಥ್ರೆಟ್ ಕೂಡ ಕೇಳ್ತಾ ಇದ್ದಾರ? ಇಲ್ಲ ನಿಜ ಆಗಿದ್ರೆ ಸತ್ಯವನ್ನ ಹೊರ ಬಿಚ್ಚಬೇಕು ಅವರು. ಯಾರು ಫೋನ್ ಮಾಡಿದ್ರು, ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು, ಯಾವ ನಂಬರಿಂದ ಫೋನ್ ಮಾಡಿದ್ರು, ಯಾಕೆ ಮಾಡಿದ್ರು ಎಲ್ಲ ಹೇಳ್ಬೇಕು.
ಅವರು ಜೈಲ್ಗೆ ಹೋಗೋದು ಇದ್ರ ಬಗ್ಗೆ ನಿಮಗೂ ಗೊತ್ತಿದೆ, ಕರಪ್ಷನ್ ಕೇಸಲ್ಲಿ ಹೋಗಿದ್ದಾರೆ ಅವರು. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ ಅಂದರೆ, ನೀವು ಮಾಡಿಲ್ಲ ಅಂದರೆ ನೋಡಿ, ನೀವು ಕೊಟ್ಟರೆ ನಾನು ಗ್ರೀನ್ ಬಸ್ ಹತ್ತುತ್ತೀನಿ, ನೀವು ಕೊಡಲಿಲ್ಲ ಅಂದರೆ ನಾನು ರೆಡ್ ಬಸ್ ಹತ್ತುತ್ತೀನಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದಾರೆ ಅಷ್ಟೇ.
ಡಿಸಿಎಂ ಡಿಕೆ ಶಿವಕುಮಾರ್ ಪಕ್ಷಕ್ಕೋಸ್ಕರ ಪಕ್ಷ ನಿಷ್ಠೆ ಪ್ರದರ್ಶನ ಮಾಡಿ ಜೈಲಿಗೆ ಹೋದ ಬಗ್ಗೆ ಬಾಂಬೇನೋ ಸಿಡಿಸಿದ್ದಾರೆ. ಆದರೆ ನವೆಂಬರ್ ಕ್ರಾಂತಿಯ ವೇಳೆಯಲ್ಲಿ ಈ ಬಾಂಬ್ ಸಿಡಿಸಿದ್ಯಾಕೆ ಅನ್ನೋದು ಇದೀಗ ಕೈಪಡೆಯಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಬಿಜೆಪಿ ನಾಯಕರು ಮಾತ್ರ ಇದೊಂದು ಬ್ಲ್ಯಾಕ್ ಮೇಲ್ ತಂತ್ರ ಅಂತ ಡಿಕೆಶಿ ಹೇಳಿಕೆಗೆ ಸವಾಲ್ ಹಾಕ್ತಿದ್ದಾರೆ. ಇದಕ್ಕೆ ಅಲ್ವೇ ರಾಜಕೀಯದಲ್ಲಿ ಯಾರು ಯಾವಾಗ ಏನು ಮಾತನಾಡುತ್ತಾರೆ ಅನ್ನೋದು. Veeresh Dani, political bureau, Guarantee News, Bengaluru.
Prime bulletin ಮುಂದುವರಿಯುತ್ತೆ after a short break.
ಧಾ ಧಿಂ ಧಿಂ ನ ಕ ಧಿಂ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
Dasara Deepavali ಹಬ್ಬದ ಪ್ರಯುಕ್ತ 10,000 ರೂಪಾಯಿಯ ಪ್ಯೂರ್ ಸಿಲ್ಕ್ ಸೀರೆ ಕೇವಲ 2,998 ರೂಪಾಯಿಗೆ. ಭೇಟಿ ಕೊಡಿ ಹಜಾರೆ ಟೆಕ್ಸ್ಟೈಲ್ಸ್, ರಬಕವಿ, ಬಾಗಲಕೋಟೆ ಜಿಲ್ಲೆ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅಪ್ಪ ಕೋಟ್ಯಾಧೀಶ್ವರ, 4 ಡಾಕ್ಟರ್ ಡಿಗ್ರಿ ಓದಿದ್ದ ಮಗಳು.
ಓದಿದಾಳಲ್ಲ, MBBS, MD, DNB, FRGHS ತಮಾಷೆ ಅಲ್ಲ.
ಬಂಗಾರ ನನ್ನ ಮುದ್ದು ಬಂಗಾರ.
ಅಳಿಯನು ಕೋಟ್ಯಾಧೀಶ್ವರ, ಪ್ರೀತಿಸಿ ಪ್ರೀತಿಸಿಯೇ ಕೊಂದು ಬಿಟ್ಟ.
ಎಲ್ಲ ಯಾಮಾರಿ ಯಾಮಾರಿ ಮೋಸ ಹೋದರು.
ಅವನಿಷ್ಟು ದೊಡ್ಡ ಕ್ರೈಮ್ ಮಾಡಬೇಕು ಅಂದರೆ ಏನು ಉದ್ದೇಶ ಇರಬೇಕು ಇದರಿಂದ ಅಂತ.
ಆಸ್ತಿ, ಬ್ಯೂಟಿ, ವಿದ್ಯೆ, ತಾಳಿ ಕಟ್ಟಿ ವರ್ಷವಿಲ್ಲ, ಗಂಡನೆ ಕೊಟ್ಟ death injection. Doctor kills doctor. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ 10:30ಕ್ಕೆ.
Welcome back to Prime Bulletin. ಇಂದು ನಡೆದ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟದಲ್ಲಿ ಆರ್ಎಸ್ಎಸ್ಗೆ ಅಂಕುಶ ಹಾಕುವ ನಿಟ್ಟಿನಲ್ಲಿ ಮಹತ್ವದ ನಿರ್ಧಾರ ಮಾಡಲಾಗಿದೆ. ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಲೇಬೇಕು ಅಂತ ಸಚಿವ Priyank Kharge ಪತ್ರ ಬರೆದಿದ್ರು. ಸಿಎಂಗೆ ಪತ್ರ ಬರೆದಿದ್ದ ಖರ್ಗೆಗೆ ಸಾಕಷ್ಟು ಬೆದರಿಕೆ ಕರೆಗಳು ಬಂದಿದ್ವು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದು, ತಂತ್ರಗಾರಿಕೆ ಮೂಲಕ ಆರ್ಎಸ್ಎಸ್ಗೆ ಮೂಗುದಾರ ಹಾಕಿದೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
RSSಗೆ ಬ್ರೇಕ್, ಸ್ವಯಂ ಸೇವಕರಿಗೆ ಬಿಗ್ ಶಾಕ್. ಸಂಘದ ಸಾರ್ವಜನಿಕ ಚಟುವಟಿಕೆಗಳಿಗೆ ರೂಲ್ಸ್, ಖಾಸಗಿ ಕಾರ್ಯಕ್ರಮಗಳಿಗೆ ಪೂರ್ವಾನುಮತಿ ಕಡ್ಡಾಯ, ಸರ್ಕಾರಿ ಸಂಸ್ಥೆಗಳ ಆವರಣದಲ್ಲಿ ಆರ್ಎಸ್ಎಸ್ಗೆ ನಿರ್ಬಂಧ. ಸಿದ್ದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮೇಜರ್ ಡಿಸಿಷನ್. RSS ಚಟುವಟಿಕೆಗೆ ನಿಷೇಧ ಹೇರಬೇಕು ಅಂತ ಯಾವಾಗ ಸಚಿವ Priyank Kharge ಪತ್ರ ಬರೆದರು, ಅಂದಿನಿಂದಲೂ ದೊಡ್ಡ ಮಟ್ಟಿನ ಚರ್ಚೆ ಹಾಗೂ ಪರ ವಿರೋಧ ಕೇಳಿ ಬರ್ತಾ ಇದೆ. ಈಗಾಗಲೇ ಸಚಿವ Priyank Kharge ಪರ ಒಂದಷ್ಟು ಜನ ಸಚಿವರು ಬೆನ್ನಿಗೆ ನಿಂತರೆ ಮತ್ತೊಂದಿಷ್ಟು ಜನ ಫುಲ್ ಸೈಲೆಂಟ್ ಆಗಿದ್ದಾರೆ. ಈ ಮಧ್ಯೆ ಮತ್ತೊಂದು ವರ್ಗದ ನಾಯಕರು ಇದೆಲ್ಲ ದೊಡ್ಡದು ಮಾಡೋದು ಯಾಕೆ ಅಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಈ ದ್ವಂದ್ವ ನಿಲುವು ಹಾಗೂ ವೈಯಕ್ತಿಕ ಹೇಳಿಕೆಗಳ ಮಧ್ಯೆಯೇ ಇಂದಿನ ಸಂಪುಟ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯಿತು. ಬರೀ ಚರ್ಚೆಯಲ್ಲ, ಬದಲಾಗಿ ಪ್ರಮುಖ ನಿರ್ಧಾರವೇ ಆಗಿ ಹೋಯಿತು.
ಇಂದಿನ ಸಂಪುಟ ಸಭೆಯಲ್ಲಿ RSS ಚಟುವಟಿಕೆ ಕುರಿತಂತೆ ದೊಡ್ಡ ಚರ್ಚೆ ನಡೆದಿದೆ. ಪರ್ಮಿಷನ್ ಇಲ್ಲದೆ ಸರ್ಕಾರಿ ಶಾಲಾ ಕಾಲೇಜು ಮೈದಾನಗಳಲ್ಲಿ ಅನೇಕ ಚಟುವಟಿಕೆ ನಡೆಸಲಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಇಂದು ಸಂಪುಟ ತೀರ್ಮಾನ ಮಾಡಿದೆ. ಈ ಮಧ್ಯೆ ಒಂದೇ ಸಂಸ್ಥೆಯನ್ನ ಗುರಿಯಾಗಿಸುವುದು ಬೇಡ ಅನ್ನೋ ದೃಷ್ಟಿಯಿಂದ ಪ್ರಮುಖ ನಿರ್ಧಾರ ಕೈಗೊಳ್ಳಲಾಗಿದೆ. ಯಾವುದೇ ಕಾರ್ಯಕ್ರಮ ನಡೆಸಿದರೂ ಪೂರ್ವಾನುಮತಿ ಪಡೆದು ಕಾರ್ಯಕ್ರಮ ಆಯೋಜಿಸಬೇಕು. ಸರ್ಕಾರಿ ಮೈದಾನಗಳಲ್ಲಿ ಖಾಸಗಿ ಕಾರ್ಯಕ್ರಮಗಳಿಗೆ ಪೂರ್ವಾನುಮತಿ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಎಂಬ ನಿಯಮ ಜಾರಿಗೆ ತರಲು ತೀರ್ಮಾನ ಮಾಡಲಾಗಿದೆ.
ಪರವಾನಗಿ ಇಲ್ಲದೆ ಟ್ರೆಸ್ಪಾಸ್ ಮಾಡ್ತಕ್ಕಂಥದ್ದು ಅಥವಾ ಯಾವುದೇ ಒತ್ತಡದಿಂದ ಸಾರ್ವಜನಿಕ ಆಸ್ತಿಯನ್ನು ಉಪಯೋಗಗೊಳಿಸ್ಕೊಳ್ತಕ್ಕಂಥದ್ದಕ್ಕೆ ತಡೆ ಇರಬೇಕು ಅನ್ನುವಂಥದ್ದೇ ಈ ಒಂದು ಜೀವೋದ ಉದ್ದೇಶ.
2013ರಲ್ಲಿ ಜಗದೀಶ್ ಶೆಟ್ಟರ್ ಈ ಕುರಿತ ಪತ್ರವೊಂದನ್ನ ಬರೆದಿದ್ರು. ಅದರ ಸಾರಾಂಶ ಏನಂದ್ರೆ, ಶಾಲಾ RSS ಚಟುವಟಿಕೆಗೆ ಮಾಡಬಾರದು ಅನ್ನೋ ಪತ್ರ ಇದಾಗಿತ್ತು. ಈ ಪತ್ರದ ಆಧಾರದ ಮೇಲೆಯೇ ಇಂದಿನ ನಿರ್ಧಾರ ಆಗಿದೆ ಅನ್ನೋದು ಕಾಂಗ್ರೆಸ್ ನಾಯಕರ ಮಾತು. ಸದ್ಯ ಈ ಬಗ್ಗೆ ಇಂದು ಮಾತನಾಡಿದ Priyank Kharge, ನಾವು RSSನ ಗುರಿಯಾಗಿಸಿಕೊಂಡಿಲ್ಲ, ಸರ್ಕಾರಿ ಜಾಗಗಳಲ್ಲಿ ನಡೆಯುತ್ತಿದ್ದ ಖಾಸಗಿ ಕಾರ್ಯಕ್ರಮಗಳಿಗೆ ಕಡಿವಾಣ ಹಾಕ್ತಾ ಇದ್ದೇವೆ ಅಷ್ಟೇ ಎಂದರು.
ನೋಡಿ, ಇಲ್ಲಿ ನೀವು ಎಷ್ಟೆಲ್ಲ ಬೈತಾ ಇದ್ರಲ್ಲ BJP ನನಗೆ, 2013 ಆದೇಶ, 2013 ಆದೇಶ, ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅವಾಗ ಮುಖ್ಯಮಂತ್ರಿಗಳಿದ್ರು, ಅವ್ರ ಆದೇಶ ಹೊರಡಿಸಿರೋದು ಏನು, ಸರ್ಕಾರಿ ಶಾಲೆಗಳಲ್ಲಿ ಸಿಲೆಬಸ್ ಬಿಟ್ಟು ಶಿಕ್ಷಣದ ಹೊರತುಪಡಿಸಿ ಬೇರೆ ಯಾವುದು ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಅಂತ. ಅಂದರೆ ಇವಾಗ ಇವರು ಆ್ಯಂಟಿ RSS ಆದ್ರಲ್ಲ ಮತ್ತೆ BJPಯವರು.
ಇನ್ನು ಸರ್ಕಾರದ ನಿರ್ಧಾರದ ವಿರುದ್ಧ ನಿಗಿ ನಿಗಿ ಕೆಂಡವಾಗಿರೋ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಕ್ಷರಶಃ ಬೆಂಕಿ ಉಗುಳಿದ್ದಾರೆ.
ಯಾವುದೇ ಧಾರ್ಮಿಕ ಅಥವಾ ರಾಜಕೀಯ ಅಥವಾ ಸಂಘಟನಾತ್ಮಕ ಚಟುವಟಿಕೆಗಳು ಯಾರೇ ಮಾಡೋದಿದ್ರೆ ಅನುಮತಿ ಪಡೆದು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು ಅನ್ನುವ ನಿರ್ಬಂಧವನ್ನ ಇವತ್ತು ಮುಸಲ್ಮಾನ್ ಸಂಘಟನೆಗಳ ಮೇಲೂ ಕೂಡ ಹಾಕುವಂತೆ ಇವತ್ತು ನೋಡ್ಕೊಂಡ್ರಲ್ಲ.
ಅವರ ವಿಫಲತೆಗಳನ್ನು ಮುಚ್ಚಾಕೊಳ್ಳೋಕ್ಕೋಸ್ಕರ ಈ ರೀತಿ ವಿಷಯಾಂತರವನ್ನು ಮಾಡಲಿಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಮಾಡ್ತಿರುವಂಥ ಉದ್ದೇಶವಾಗಿದೆ. ಸರ್ಕಾರ ಎಲ್ಲದರಲ್ಲೂ ವಿಫಲರಾಗಿದ್ದಾರೆ. ಅವರ ಭ್ರಷ್ಟಾಚಾರವನ್ನು ಮುಚ್ಚಾಕೊಳ್ಳಿಕ್ಕೆ.
ಸಚಿವ ಸಂಪುಟದ ಸಭೆಯಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧ ಹೇರ್ತಕ್ಕಂಥ ನಿರ್ಣಯ ಮಾಡಿದ್ದು ಅತ್ಯಂತ ಖಂಡನೀಯ. ಸಿದ್ದರಾಮಯ್ಯನವರು ಇವತ್ತು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳನ್ನು ನೋಡಿದಾಗ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಹೇರಿದಂತ ತುರ್ತು ಪರಿಸ್ಥಿತಿಯ ನೆನಪಿಗೆ ಬರ್ತದೆ.
ಒಟ್ಟಾರೆ ಸರ್ಕಾರದ ಈ ನಿಲುವಿಗೆ ಬಿಜೆಪಿ ಕೆರಳಿ ಕೆಂಡವಾಗಿದೆ. ಇದು ಕಾಂಗ್ರೆಸ್ನ ಕೆಲ ಶಾಸಕರಿಗೂ ಕೂಡ ಒಂದಿಷ್ಟು ಸಮಸ್ಯೆಯಾಗುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಅನೇಕರದ್ದು. ಸದ್ಯಕ್ಕಂತೂ ಇದು ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಇದು ಬಿಜೆಪಿ ಕಾಂಗ್ರೆಸ್ ನಡುವೆ ಅನ್ನೋದಕ್ಕಿಂತ ಸಿದ್ಧಾಂತದ ಗದ್ದಲ ಇದಾಗಿದ್ದು, RSS ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಸರ್ಕಾರದ ವಿರುದ್ಧ ಮುಂದಿನ ಕ್ರಮ ಹೇಗೆ ಇರುತ್ತದೆ ಅನ್ನೋದನ್ನ ಕಾದು ನೋಡಬೇಕು. Durgesh Naik, political bureau, Guarantee News, Bengaluru.
ಗುಜರಾತ್ನಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ಆಗಿದೆ. ಏಕಾಏಕಿ ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಕ್ಯಾಬಿನೆಟ್ನ 16 ಜನ ಮಂತ್ರಿಗಳು ರಾಜೀನಾಮೆ ನೀಡಿದ್ದಾರೆ. ಸಿಎಂ ಭೂಪೇಂದ್ರ ಪಟೇಲ್ ಮಂತ್ರಿಗಳ ರಾಜೀನಾಮೆಗಳನ್ನು ಅಂಗೀಕರಿಸಿದ್ದಾರೆ. ಜೊತೆಗೆ ಗುಜರಾತ್ ರಾಜ್ಯಪಾಲ ಆಚಾರ್ಯ ದೇವವ್ರತ್ರನ್ನ ಭೇಟಿ ಮಾಡಿ ಹೊಸ ಸಚಿವ ಸಂಪುಟ ರಚನೆಗೆ ಹಕ್ಕು ಮಂಡಿಸಿದ್ದಾರೆ. ಭೂಪೇಂದ್ರ ಪಟೇಲ್ ನೇತೃತ್ವದ ಗುಜರಾತ್ ಸಚಿವ ಸಂಪುಟ ನಾಳೆ ವಿಸ್ತರಣೆಯಾಗಲಿದೆ. ಸುಮಾರು 10 ಹೊಸ ಸಚಿವರು ಸೇರ್ಪಡೆಗೊಳ್ಳುವ ಸಾಧ್ಯತೆ ಇದೆ. ನಾಳೆ ಬೆಳಗ್ಗೆ 11:30ಕ್ಕೆ ವಿಸ್ತರಣೆಯಾಗಲಿದೆ ಎಂದು ಸರ್ಕಾರದ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಮಧ್ಯಪ್ರದೇಶದ ಇಂದೋರ್ನಲ್ಲಿ 24 ತೃತೀಯ ಲಿಂಗಿಗಳು ಏಕಕಾಲಕ್ಕೆ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ನಂದಲಾಲ್ಪುರ ಎಂಬಲ್ಲಿ ಈ ಘಟನೆ ನಡೆದಿದ್ದು, ಸದ್ಯ 24 ತೃತೀಯ ಲಿಂಗಿಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಇನ್ನು ಟ್ರಾನ್ಸ್ಜೆಂಡರ್ಗಳ ನಡುವಿನ ಅತ್ಯಾಚಾರ ಪ್ರಕರಣದ ವಿವಾದದ ಹಿನ್ನೆಲೆ ಒಂದೇ ಗುಂಪಿನ 24 ಮಂದಿ ಫಿನಾಯಿಲ್ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆಂದು ತಿಳಿದುಬಂದಿದೆ. ಇತ್ತೀಚೆಗೆ ಟ್ರಾನ್ಸ್ಜೆಂಡರ್ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದ ಪ್ರಕರಣ ದಾಖಲಾಗಿದ್ದು, ಟ್ರಾನ್ಸ್ಜೆಂಡರ್ ಮಹಿಳೆಯರ ನಡುವಿನ ಈ ದೀರ್ಘಕಾಲದ ವಿವಾದವನ್ನು ಬಗೆಹರಿಸಲು ಈ ಹಿಂದೆ ಒಂದು ಎಸ್ಐಟಿಯನ್ನ ರಚಿಸಲಾಗಿತ್ತು. ಆದರೆ ಹಿರಿಯ ಅಧಿಕಾರಿಯ ವರ್ಗಾವಣೆಯ ನಂತರ ಎಸ್ಐಟಿ ಕೂಡ ಮೌನವಾಯಿತು. ಈ ಹಿನ್ನೆಲೆ ಮನನೊಂದಿದ್ದ ತೃತೀಯ ಲಿಂಗಿಗಳು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆಂದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದುಬಂದಿದೆ. ಇದಾಗಿತ್ತು ಈ ಹೊತ್ತಿನ ಪ್ರೈಮ್ ಬುಲೆಟಿನ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಅದು ಫ್ಲವರ್ ಪಾಟ್ ಅಮ್ಮ, ಬಾಂಬ್ ಅಲ್ಲ. ನಮ್ ಸೇಫ್ಟಿಯಲ್ಲಿ ನಾವ್ ಇರ್ಬೇಕಲ್ವಾ ಆಂಟಿ?
ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದವರು ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri Chits government approved company, ರಿಸ್ಕೇ ಇಲ್ಲ.
Kodachadri chits.